ಎಲ್ಲ ತೋರಿಸಿದ್ನಲ್ಲ ಫ್ರೆಂಡ್ಸ್, ಶುಭೋದಯ. ಈಗ ಅಣಬೆ ಸಾಂಬಾರು ಮಾಡ್ತಾಯಿದ್ದೀನಿ. ಅಣಬೆ ಸಾಂಬಾರು ಮಾಡೋದಕ್ಕೆ ಏನೇನು ಪದಾರ್ಥ ಬೇಕು ಅಂತ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಮೋರ್ಗೆ ಹೋಗಿದ್ವಿ, ಈಗ ಮೋರಲ್ಲಿ ಎಲ್ಲ ಮನೆಗೆ ಬೇಕಾದ ಸಾಮಾನು ಐಟಮ್ ಎಲ್ಲ ತೊಗೊಂಡು ಬಂದ್ವಿ. ಹಾಗೆಯೇ ಒಂದು ಸ್ವಲ್ಪ ಅಣಬೆ ತಂದಿದ್ದೀನಿ. ಅಣಬೆ ಸಾಂಬಾರು ಮಾಡೋದಕ್ಕೆ ಏನೇನು ಬೇಕು ಮಸಾಲೆ ಐಟಮ್ ಅಂತ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಅಣಬೆ ಸಾಂಬಾರು ಮಾಡೋದು ತೋರಿಸ್ತೀನಿ, ನಾವು ಮಾಡೋದು ಯಾವ ರೀತಿ ಅಂತ. ಸರಿ, ನೋಡ್ಕೊಂಡು ಬರೋಣ ಬನ್ನಿ. ಮೋರಿಂದ ಅಣಬೆ ತಗೊಂಡು ಬಂದಿದ್ದೀನಿ. ಅಣಬೆ ಇದು ಮಸಾಲ ಮಾಡ್ತೀನಿ. ಅಣಬೆ ಮಸಾಲ ಇದಕ್ಕೆ ನಾನೀಗ ರಾಗಿ ಮುದ್ದೆ ಮಾಡ್ತಾಯಿದ್ದೀನಿ ನೆಂಚ್ಕೊಳ್ಳೋಕ್ಕೆ, ಮುದ್ದೆ ಮಸಾಲದಲ್ಲಿ ತಿನ್ನೋದಕ್ಕೆ ಅಂತನ. ಸರಿ, ಮಸಾಲ ಏನೇನು ತೆಗೆದಿಟ್ಕೊಂಡಿದ್ದೀನಿ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೆಣಸಿನ್ಕಾಯಿ ಪುಡಿ ಒಂದು ಸ್ಪೂನ್ ತಗೊಂಡಿದ್ದೀನಿ, ಮತ್ತು ಧನಿಯಾದ ಪುಡಿ ಒಂದು ಒಂದೂವರೆ ಸ್ಪೂನು, ಸ್ವಲ್ಪ ಅರಿಶಿನದ ಪುಡಿ, ಸ್ವಲ್ಪ ಚಕ್ಕೆ ತೊಗೊಂಡಿದ್ದೀನಿ, ಒಂದು ಲವಂಗ, ಒಂದೆರಡು ಏಲಕ್ಕಿ, ಒಂದು ಸ್ವಲ್ಪ ಗಸಗಸೆ ತೊಗೊಂಡಿದ್ದೀನಿ, ಮತ್ತು ಶುಂಠಿ, ಬೆಳ್ಳುಳ್ಳಿ, ತೆಂಗಿನಕಾಯಿ ತುರಿ ತಗೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಒಂದು ಟೊಮೊಟೊ, ಎರಡು ಚಿಕ್ಕದೆರಡು ಈರುಳ್ಳಿ ಹಚ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇಷ್ಟು ರುಬ್ಕೊಂಡು ಬರ್ತೀನಿ. ಈಗ ಮಸಾಲೆ ಎಲ್ಲ ರುಬ್ಕೊಂಡಿದ್ದೀನಿ. ಏನೇನು ತೋರಿಸಿದ್ನಲ್ಲ ಎಲ್ಲ ಮಸಾಲೆ ರುಬ್ಕೊಂಡು ಬಂದಿದ್ದೀನಿ. ಟೊಮೊಟೊ, ಈರುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಎಲ್ಲ ರುಬ್ಕೊಂಡು ಬಂದಿದ್ದೀನಿ. ಈಗ ಒಂದು ಪಾತ್ರೆ ಇಟ್ಟಿದ್ದೀನಿ. ಈಗ ತುಪ್ಪ ಹಾಕಿದ್ದೀನಿ, ಒಂದು ಸ್ವಲ್ಪ ಪಾತ್ರೆಗೆ ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಕಾದ್ಮೇಲೆ ಈರುಳ್ಳಿ ಹಾಕ್ತೀನಿ. ತುಪ್ಪ ಕಾದ್ಮೇಲೆ ಒಂದು ಸ್ವಲ್ಪ ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಈಗ ಇದು ಮಸಾಲೆ ರುಬ್ಬಿಟ್ಕೊಂಡಿದ್ದೀನಲ್ಲ, ಇದೆಲ್ಲ ಸೇರಿಸ್ತಾ ಇದ್ದೀನಿ. ಇದು ಮಸಾಲೆ ಎಲ್ಲ ಒಂದು ಸ್ವಲ್ಪ ಕುದ್ದ ಮೇಲೆ ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಮೇಲೆ ಅಣಬೆ ಎಲ್ಲ ಹಾಕಿ ಸಾಲ್ಟ್ ಹಾಕ್ತೀನಿ. ಮಸಾಲೆ ಎಲ್ಲ ಹಾಕಿದ್ದೀನಿ, ಕುದೀತಾ ಇದೆ. ಒಂದು ಎರಡು ಮೂರು ಕುದಿ ಬರಬೇಕು. ಸಾಲ್ಟ್ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಇದು ಚೆನ್ನಾಗಿ ಒಂದು ಹಸಿ ವಾಸನೆ ಎಲ್ಲ ಹೋಗಬೇಕು. ಒಂದು ನಾಲ್ಕೈದು ನಿಮಿಷ ಕುದ್ದ ಮೇಲೆ ಅಣಬೆ ಹಾಕ್ತೀನಿ. ಹಾಕ್ಬಿಟ್ಟು ಅದನ್ನು ಒಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಬೇಯಿಸ್ಕೊತೀನಿ, ಒಂದು ಐದಾರು ನಿಮಿಷ. ಸರಿ, ಈಗ ಇದು ಮಸಾಲೆ ಎಲ್ಲ ಹಾಕಿದ್ದೀನಿ, ಉಪ್ಪು ಎಲ್ಲ ಹಾಕಿದ್ದೀನಿ, ಕುದೀತಾ ಇದೆ. ಒಂದು ಐದು ನಿಮಿಷ ಇದು ಕುದ್ದ ಮೇಲೆ ನಾನು ಅಣಬೆ ಹಾಕ್ತೀನಿ. ಮಸಾಲೆ ಎಲ್ಲ ಕುದೀತಾ ಇದೆ. ಆಗಲೇ ಒಂದು ಮೂ ಎರಡು ಮೂರು ನಿಮಿಷ ಆಯಿತು, ಮಸಾಲೆ ಕುದೀತಾ ಇದೆ. ನಾನೀಗ ಇದು ಅಣಬೆ ಏನಿದೆ ಅಣಬೆ ಎಲ್ಲ ಇದಕ್ಕೆ ಸೇರಿಸ್ತಾ ಇದ್ದೀನಿ.
ಈಗ ಅಣಬೆ ಒಂದು ಐದು ನಿಮಿಷ ಎಂಟು ನಿಮಿಷ ಬೇಯಿಸ್ಕೊತೀನಿ. ಆಮೇಲೆ ಇದಕ್ಕೆ ರೈಸು ಚೆನ್ನಾಗಿರುತ್ತೆ ಮತ್ತು ಮುದ್ದೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಚಪಾತಿ, ರೊಟ್ಟಿ, ದೋಸೆ ಎಲ್ಲ ತಿನ್ಬೋದು. ಈಗ ಒಂದು ಐದಾರು ನಿಮಿಷ ಇದನ್ನು ಬೇಯಿಸ್ತೀನಿ. ಹಾಗೆಯೇ ಕುಕ್ಕರ್ಗೇನು ಹಾಕಿಲ್ಲ, ಹಾಗೆ ಇದು ತರಕಾರಿ ಟೈಪು ಹಾಗೆಯೇ ಒಂದು ಐದಾರು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಮಸಾಲೆ ಒಳಗೆ ಮುಚ್ಚಿರ್ತೀನಿ ಒಂದು ಐದು ನಿಮಿಷ. ಬೆಂದ ಮೇಲೆ ಇದಕ್ಕೆ ನಾನು ರಾಗಿ ಮುದ್ದೆ ಮತ್ತು ರೈಸ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಅಣಬೆ ಸಾಂಬಾರು ರೆಡಿಯಾಗಿದೆ. ಮಸಾಲೆ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡಿದ್ದೀವಿ. ನಾನೀಗ ಸರ್ವ್ ಮಾಡ್ತಾಯಿದ್ದೀನಿ ಅಣಬೆ ಸಾಂಬಾರು. ರಾಗಿ ಮುದ್ದೆ ಮಾಡಿದ್ದೀನಿ, ರಾಗಿ ಮುದ್ದೆ ಮಾಡಿದ್ದೀನಿ ಮತ್ತು ಅಣಬೆ ಸಾಂಬಾರಿಗೆ ರಾಗಿ ಮುದ್ದೆ ಮಾಡಿ ರೈಸ್ ಮಾಡಿದ್ದೀನಿ ರೈಸ್ ಮಾಡಿದ್ದೀನಿ ರಾಗಿ ಮುದ್ದೆ ಮತ್ತು ರೈಸು ಅಣಬೆ ಸಾಂಬಾರಿಗೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು, ಟೇಸ್ಟಿಯಾಗಿರುತ್ತೆ. ಚಿಕನ್ ಮಟನ್ ತಿನ್ ತಿಂದಂಗೆ ಇರ್ತಾರಲ್ಲ ಅವರು ಈ ಥರ ಅಣಬೆ ಸಾರು ಮಾಡಿಕೊಂಡು ವಾರಕ್ಕೊಂದ್ಸರಿ ತಿನ್ಬೋದು. ಮಸ್ ಫ್ರೆಂಡ್ಸ್, ನಾ ಅಣಬೆ ಸಾಂಬಾರು, ರಾಗಿ ಮುದ್ದೆ ಮತ್ತು ರೈಸ್ ಎಲ್ಲ ಮಾಡಿದ್ದೀನಿ. ಅಣಬೆ ಸಾಂಬಾರು ಮಾಡೋದು ಮಸಾಲೆ ಎಲ್ಲ ತೋರಿಸಿದ್ದೀನಿ. ನಮ್ಮ ಮನೇಲಿ ಇದೇ ರೀತಿ ಮಾಡೋದು. ಸರಿ, ನಾವು ಅಣಬೆ ಸಾಂಬಾರು ಮಾಡೋದು ವಿಧಾನ ಎಲ್ಲ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ನಾವು ಹಾಕುವ ವಿಡಿಯೋಗಳೆಲ್ಲ ನಿಮಗೆ ನೇರವಾಗಿ ಬಂದು ತಲುಪ್ತವೆ. ಸರಿ, thank you.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.